ನಮಸ್ಕಾರ, ಏನ Dundappa Mestri. ಇವತ್ತಿನ ವಿಡಿಯೋದಾಗ ಏನೇನ್ ಮಾಹಿತಿ ಹೇಳ್ತನು ಅಂದ್ರ ರೀ, ಈಗ ಒಂದು ನಿಮ್ ಪತ್ರಾಸ್ ಮನಿ ಐತಿ, ಅದನ್ನ ಪತ್ರಾಸ ಸೀಟ್ ತೆಗದ ಸ್ಲಾಪ್ ಹಾಕಬೇಕು ಅಂದ್ರ ಅದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದ ಎಲ್ಲ ನಿಮ್ಗೆ ಸರಿಯಾಗಿ ಮಾಹಿತಿ ಹೇಳ್ತೇನ್ರಿ. ಮತ್ತ ಈಗ ಒಂದ್ ನೀವು ಹೊಸ ಮನಿ ಕಟ್ಟಿಸ್ತಿರ್ತೀರಿ, ಅದನ್ನ ಮುಂದೋಗಿ ಸ್ಲಾಪ್ ಹಾಕೋಬೇಕು, ಈಗ ನಾವು ಪತ್ರಾಸ್ ಹಾಕೋಬೇಕು ಅನ್ನೋ ಲೆಕ್ಕ ಇರ್ತೈತಿ ನಿಮ್ದು. ಮುಂದೋಗಿ ಸ್ಲಾಪ್ ಹಾಕಬೇಕಂದ್ರ ಈಗಂದ್ರ ನೀವು ಮನಿ ಯಾವ್ಯಾವ ಟೈಪ್ ಕಟ್ಕೋತ ಹೋಗ್ಬೇಕು ಅನ್ನೋದು ಅದನ್ನು ಹೇಳ್ತೇನ್ರಿ. ಮುಂದೋಗಿ ಸ್ಲಾಪ್ ಹಾಕೋ ಲೆಕ್ಕ ಇಟ್ಕೊಂಡ ಒಂದ್ ಮಿಸ್ಟೇಕ್ ಮಾಡ್ಯಾರ್ರಿ ಈ ಮನ್ಯಾನವ್ರ. ಅವ್ರಿಗೆ ಗೊತ್ತಾಗಿಲ್ಲೋ ಅಥವಾ ಈ ಮನಿ ಕಟ್ಟೋ ಮೇಸ್ತ್ರಿ ಅವ್ರಿಗೆ ಹೇಳಿಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಈ ರೀತಿ ಮಿಸ್ಟೇಕ್ ಮಾಡಕ್ ಹೋಗ್ಬೇಡ್ರಿ. ಮುಂದೆ ನೀವು ಸ್ಲ್ಯಾಪ್ ಹಾಕೋ ಪ್ಲಾನ್ ಇತ್ತು ಅಂದ್ರ ಈ ಟೈಪ್ ನೀವು ಮಾಡ್ರಿ ಅಂದ್ರ, ನಾ ಏನ್ ಹೇಳ್ತೇನ್ರ, ಈ ಟೈಪ್ ನೀವು ಮಾಡ್ರಿ ಅಂದ್ರ ದೇಡ್ರಿಂದ ಎರಡ್ ಲಕ್ಷ ರೂಪಾಯಿ ಉಳಿಸ್ಕೋಬಹುದ್ರಿ ನೀವು ಸ್ಲ್ಯಾಪ್ ಹಾಕೋ ಟೈಮ್ದಾಗ. ಅವಾಗ ಭಾಳ ಖರ್ಚು ಬರಂಗಿಲ್ರಿ. ಅಗದಿ ಕಮ್ಮಿ ಬಜೆಟ್ಲೆ ಆಗಿನ ಟೈಮ್ದಾಗ ಪತ್ರ ಸೀಟ್ ತೆಗದ ಸ್ಲ್ಯಾಪ್ ಹಾಕೋಬಹುದ್ರಿ ನೀವು. ಅಂಥದ್ದೆಲ್ಲ ಮಾಹಿತಿ ಇಲ್ಲಿ ಹೇಳ್ತೇನ್ರಿ ವಿಡಿಯೋದಾಗ. ವಿಡಿಯೋ ಪೂರ್ತಿ ನೋಡ್ರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರ್ಲಿಕ್ಕಂದ್ರ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋಕ್ಕೆ ಒಂದು ಪಾಟ್ನ ಲೈಕ್ ಕೊಡ್ರಿ. ವಿಡಿಯೋ ಪೂರ್ತಿ ನೋಡಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊರಿ. ಈ ಮನ್ಯಾನವ್ರ ಆಗಿನ ಟೈಮ್ದಾಗನ ಈ ಮಿಸ್ಟೇಕ್ ಮಾಡಿರ್ಲಿಕ್ಕಂದ್ರ ದೇಡ್ರಿಂದ ಎರಡು ಲಕ್ಷ ರೂಪಾಯಿ ಈಗಿನ ಟೈಮ್ದಾಗ ಅವ್ರು ಉಳಿಸ್ಕೋಬೇಕಾಕೈತ್ರಿ. ಉಳಿತಿದ್ವು ಅವ್ರಿಗೆ. ಅವ್ರಿಗೆ ಅವಾಗ ಗೊತ್ತಾಗಿಲ್ಲ, ಏನೋ ಅನಿವಾರ್ಯ ಆಗೈತ್ರಿ. ಈ ತಪ್ಪು ನೀವು ಮುಂದೆ ಹೋಗಿ ಇನ್ನು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಈ ಮನೆ ಕಟ್ಟೆ ಹದಿನೈದು ವರ್ಷ ಆತ್ರಿ. ಗ್ವಾಡಿ ಯಾವ ಅದ್ರಾಗಿಲ್ಲ, ಗ್ವಾಡಿ ಎಲ್ಲ ಬಂದೋಬಸ್ತ್ ಅದಾವು. ಯಾಕೆ ಇದನ್ನ ತೆಗ್ಸಾಕ್ತಾರಂದ್ರೆ ಈಗ ಅವ್ರ ಇನ್ನೊಂದು ಬೆಡ್ರೂಮ್ ಬೇಕಾಯ್ತಿ, ಮತ್ತು ದಾದ್ರಿ ಬೇಕಾಯ್ತಿ, ಮತ್ತು ಸ್ಲ್ಯಾಪ್ ಬೇಕಾಯ್ತ್ರಿ ಈ ಮನೆಗೆ. ಅವ್ರಿಗೆ ಪತ್ರಾಸ ಬೇಡಾಗ್ಯಾವ್ರಿ. ಪತ್ರ ಒಂದು ಸ್ವಲ್ಪ ಕುಂಬ್ಯಾಗ ಕಟ್ ಆಗ್ಯಾವ, ಅದ್ರ ಸಲುವಾಗಿ ಆತು. ಒಟ್ಟು ಅವ್ರಿಗೆ ಸ್ಲ್ಯಾಪ್ ಮನೆ ಬೇಕಾಗೈತ್ರಿ ಈಗ. ಅದ್ರ ಸಂಬಂಧ ಇದನ್ನೆಲ್ಲ ಪತ್ರ ಸೀಟ್ ಎಲ್ಲ ತೆಗೆದ ಸ್ಲ್ಯಾಪ್ ಹಾಕಿ ಕೊಡೋದು, ಮತ್ತು ದಾದ್ರಿ ಮುಂದೆ ಬೆಡ್ರೂಮ ಟೈಲ್ಸ ವರ್ಕ್ ಭಾಳ ಐತ್ರಿ ಇದ್ರದ್ದು. ಫುಲ್ ವಿಡಿಯೋ ನೋಡ್ರಿ, ಏನೇನು ಮಾಡ್ತೀವಿ ಏನೇನಿಲ್ಲ ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ಗೊತ್ತಾಗತ್ತೆ ನಿಮ್ಗೆ. ಪೈಲದ ಹಳೆ ಮನೆ ಒಳಗೆ ಯಾವ ಟೈಪ್ ಐತೆ ಎಲ್ಲ ನೋಡ್ಕೊಂಡ್ ಬರೋಣ ಬರ್ರಿ, ತೋರಿಸ್ತೇನೆ ನಿಮ್ಗೆ. ಹಳೆ ಮನೆಗಳು ಇದೇ ಟೈಪ್ ಇರ್ತಾವ್ರಿ ಹೆಚ್ಚು ಜಾಸ್ತಿ ಪೈಲದು.
ಒಂದು ಕೋಲೆದಾಗ ಐದರಿಂದ ಆರು ಕಪಾಟ್ ರೀ ಬಿಟ್ಟಾರು. ಅವಾಗಿನ ಟೈಮ್ದಾಗ ಈಗ ಒಂದು ಏಳೆಂಟು ವರ್ಷದ ಹಿಂದೆ ಮನೆ ಕಟ್ಬೇಕಂದ್ರೆ ಹಿಂಗೆ ಕಟ್ತಾರೆ ರೀ. ಒಟ್ಟು ಬರೇ ಕಪಾಟ ಮಾಡ ಗೂಟುಗಳ ಎಲ್ಲ ಕೋಲೆದಾಗೂ ಒಂದು ಹದಿನೈದರಿಂದ ಇಪ್ಪತ್ತು ಗೂಟುಗಳು ಹಾಕ್ತಿರು. ಮತ್ತು ಮ್ಯಾಗೆಲ್ಲ ಪತ್ರಾಸ್ ಬಡಿಬೇಕಾದ್ರೆ ಕೆಬ್ಬಣ ಪೈಪ ಹಾಕ್ತಿದ್ದಿಲ್ಲ ರೀ ಅವಾಗ, ಕಟ್ಟಿಗೆ ಹಾಕಿ ಬಿಡ್ತಾರೆ ಹಿಂಗೆ. ಅವಾಗಿಂದ ಒಂದು ಲೆಕ್ಕ ಚಲೋನ ಐತಿ. ಬಟ್ ಈಗ ಈ ರೀತಿ ಯಾರು ಮಾಡ್ಸಂಗಿಲ್ಲ ರೀ. ಹಿಂಗೆಲ್ಲ ಗಣಪತಿ ಮಾಡ ಇದ್ರಾಗ ಗಣಪತಿ ಕುಣ್ಸೋದ್ರಿ. ಈ ಟೈಪ್ ಭಾಳ ಮಂದಿ ಕಟ್ಟ್ಯಾರ ಮನೆ. ಇದು ಅಟ್ಟ ಅಲ್ರಿ, ಇವ್ರು ಅಟ್ಟ ಅಲ್ಲ. ಇಸೇ ಮನೆ ಅವಾಗ ನಾವು ಕಟ್ಟಿದ್ವಿ, ಮತ್ತು ಬೇರೆದವ್ರ ರಗಡ್ ಮಂದಿ ಈ ಥರ ಕಟ್ಸ್ಯಾರ ಅವಾಗ ನಮ್ಮ ಕಡೆಯಿಂದನ. ಈಗೆಲ್ಲ ಸಿಸ್ಟಮ್ ಚೇಂಜ್ ಆಗೈತೆ ರೀ, ಈ ರೀತಿ ನಡೆಯಂಗಿಲ್ಲ ಈಗ. ಮನೆಗಳಿಗೆ ಒಂದು ಗೂಟ ಹಾಕಂಗಿಲ್ಲ, ಜಾಸ್ತಿ ಮಾಡುಗಳು ಬಿಡಂಗಿಲ್ಲ. ಮ್ಯಾಲಂತರೂ ಪತ್ರ ಹಾಕೋದಿದ್ರೆ ಕಟ್ಟಿಗೆ ಯಾರೂ ಹಾಕಂಗಿಲ್ಲ ರೀ ಈಗ. ಎಲ್ಲ ಕೆಬ್ಬಣ ಪೈಪ್ಗಳು ಹಾಕಿ ಬಿಡ್ತಾರೆ. ಹದಿನೈದು ವರ್ಷ ಆತ್ರಿ ಈ ಮನೆ ಕಟ್ಟಿ ಮಾಲಕರ ಹೇಳ್ಯಾರ ರೀ. ಆದ್ರೆ ಇನ್ನು ಕಟ್ಟಿಗೆ ಒಂದು ಬಾದಾಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ಹುಳುಕ್ ಸದ್ಯಕ್ಕೆ ಹತ್ತಿಲ್ಲ ಕಟ್ಟಿಗೆಗಳು ಎಲ್ಲ ಅಗದಿ ಪಚ್ಚ ಅದಾವ್ರಿ. ಭಾಳ ಬಿರ್ಸದವ್ರಿ ಕಟ್ಟಿಗೆ, ನಿಲ್ಗೇರಿ ಕಟ್ಟಿಗೆ ಹಾಕ್ಯಾರ ರೀ. ಭಾಳ ಬಂದೋಬಸ್ತ್ ಅದಾವ ಇನ್ನೂ. ಆದರೂ ಕಟ್ಟಿಗೆ ಆಗ ಹುಳಕ್ಕೆ ಹತ್ತಾವು, ಹಂಗೆ ಹತ್ತಾವ, ಹಿಂಗೆ ಹತ್ತಾವ ಅಂತ ಹೇಳ್ತಾರೆ ಖರೆ. ಕಟ್ಟಿಗೆ ಹಾಕಿ ಅದಕ್ಕೆ ಏನಾದರೂ ವರ್ಣೆಸ್ ಹಚ್ಚಿ ಬಿಟ್ರೆ ಕಟ್ಟಿಗೆ ಅಟ್ಟು ಬಂದೋಬಸ್ತ, ಪಟ್ಟಿಗೆ ಅಟ್ಟು ತಳವಣಿಕೆ, ಕೆಬ್ಬಣ ಪೈಪನ ಬರೋ ಡೌಟ್ ಇನ್ನೂ. ಮತ್ತೆ ನಾಡ್ ಕಡಿಮೆ ಹಾಕಿ ಮಲ್ಕಾರ ಹಾರಿ. ಹಾಂ, ಅಟ್ಟಾಕ ಹೇಗ ಬರಬರ್ತೆ ಎತ್ತ ಎಲ್ಲ ಎತ್ತ ಬರ್ತೈತೆ. ಹ್ಞೂ.
ಗೋಡೆ ಮಾತ್ರ ಇನ್ನೂ ಭಾಳ ಪಚ್ಚಿದಾವ್ರಿ. ಗೋಡೆ ಯಾವಂಗ ಲೀಕೇಜ್ ಆಗಿಲ್ಲ ರೀ, ಡ್ಯಾಮೇಜ್ ಆಗಿಲ್ಲ. ಗೋಡೆ ಅಗದಿ ಬಂದೋಬಸ್ತ್ ಅದಾವ. ಸ್ಲ್ಯಾಪ್ ಹಾಕಕ್ಕೆ ಆರಾಮ್ ಸರಿ ನಡಿತೈತ್ರಿ ಈ ಮನೆಗೆ. ಈ ಮನೆಯ ಬಾಗಲುಗಳು ಎದ್ರ ಸಂಬಂಧ ಕೀಳಾತದ ಗೊತ್ತೈತೇನ್ರಿ? ಬಡ್ಡ್ಯಾಗ ಹುಳ ತಿಂದವ್ರ ನೆಲಕ್ಕೆ ಕೊರಲ್ ಹತ್ಯಾವು ತಳಗ, ಅದ್ರ ಸಂಬಂಧ ತೆಗೆದ್ವಿ. ಮತ್ತು ಎತ್ತರಕ್ಕೂ ಸ್ವಲ್ಪ ಕಡಿಮೆ ಅದಾವ ಬಾಗಿಲಿವ. ಈಗಿನ ಲೆಕ್ಕದಲ್ಲಿ ಹೈಟ್ ಬೇಕಲ್ಲ, ಅದ್ರ ಸಂಬಂಧ ಒಂದೊಂದು ಬಾಗಿಲು ಏನೈತಿ ಸಿಮೆಂಟ್ ಚೌಕಟ್ಟು ಅದಾವ್ರಿ. ಸಿಮೆಂಟ್ ಚೌಕಟ್ಟುಗಳು ಇದ್ರೆ ಅವನು ಎಲ್ಲ ತೆಗಿಬೇಕಾತ್ರಲ್ಲ, ಅದ್ರ ಸಂಬಂಧ ಎಲ್ಲ ಚೌಕಟ್ಟು ಹೊಸ ಹಾಕೋ ಸಂಬಂಧ ಅಟ್ಟು ಬಾಗಲ ತೆಗೆದು ಬಿಟ್ಟಿವಿ ನೋಡ್ರಿ. ಮಿಸ್ಟೇಕ್ ಮಾಡ್ಯಾರ ಅಂತ ಹೇಳಿನ್ರಲ್ಲ, ಅದು ಏನು ಮಿಸ್ಟೇಕ್ ಮಾಡ್ಯಾರ ಅನ್ನೋದು ಇಲ್ಲಿ ಹೇಳ್ತಾ ನೋಡ್ರಿ. ಅವಾಗಿನ ಟೈಮ್ದಾಗ ಮನೆ ಕಟ್ಬೇಕಂದ್ರೆ ನೆಂಟಲ್ ಹಾಕಿಲ್ರಿ ಬಾಗಲ ಮೇಲೆ ಕಿಟಕಿ ಮೇಲೆ. ಅವ್ರು ನೆಂಟಲ್ ಹಾಕಿ ಮನೆ ಕಟ್ರ ಮುಂದೆ ಹೋಗಿ ಪತ್ರ ಸಟ್ಟ ತೆಗೆದ ಅಲ್ಲಿ ಹಿಡ್ದ ಲೆವೆಲ್ ಕಟ್ಕೊಂಡು ಸ್ಲ್ಯಾಪ್ ಹಾಕೊಂಡ್ಬಿಡ್ಬೋದು ನಾವು. ಅವಾಗ ನೆಂಟಲ್ ಹಾಕ್ಲಾರ್ದ ಹಂಗೆ ಕಟ್ಟಾರ್ರಿ, ಪರ್ಸಿ ಇಟ್ಟಿಟ್ಟು ಬಾಗಲ ಮೇಲೆ ಕಿಟಕಿ ಮೇಲೆ. ಮತ್ತು ಕಿಟಕಿ ಬಾಗಿಲ ಸ್ವಲ್ಪ ಸಾಧಾರಣ ಹಾಕ್ಯಾರ್ರಿ ಅವಾಗ. ಅವಾಗ ಕಿಟಕಿ ಬಾಗಿಲನ್ನು ಚೇಂಜ್ ಮಾಡ್ಕೋಬೋದು, ನೆಂಟಲ್ ಹಾಕಿದಿತ್ತಂದ್ರೆ ಕಿಟಕಿ ಚೇಂಜ್ ಮಾಡ್ಕೋಬೋದು, ಬಾಗಿಲ ಚೇಂಜ್ ಮಾಡ್ಕೋಬೋದು. ನೆಂಟಲ್ ಹಾಕ್ಲಿಕ್ಕಂದ್ರೆ ಪೂರ್ತಿ ಎಲ್ಲ ನೆಂಟಲ್ ಲೆವೆಲ್ ತನಕ ಗೋಡೆ ಎಲ್ಲ ಕೆಡಬೇಕಾಗತ್ತೆ ರೀ ಹೊಳ್ಳೆ. ಅದ್ರ ಸಂಬಂಧ ಅದು ಖರ್ಚು ಭಾಳ ಬರ್ತೈತೆ ರೀ. ಇನ್ನು ಯಾರಾದರೂ ನೀವು ಕಟ್ಬೇಕಂದ್ರೆ ಮನೆ ನೆಂಟಲ್ ಹಾಕಿ ಮ್ಯಾಗ ಗೋಡೆ ಕಟ್ಟಿರಿ, ಮುಂದೆ ಸ್ಲ್ಯಾಪ್ ಹಾಕಿರಿ ಅಂದ್ರೆ ನೀವು ಅವಾಗ ಖರ್ಚು ಕಡಿಮೆ ಬರ್ತೈತೆ ರೀ ನಿಮಗೆ. ಈ ನೆಂಟಲ್ ಹಾಕೋಬೇಕಂದ್ರೆ ಗೋಡೆ ಎಲ್ಲ ಕೆಡಬೇಕಾತ್ರಿ. ಅದನ್ನು ನೆಂಟಲ್ ತನಕ ಗೋಡೆ ಕೆಡವಿ ಅದ್ರ ಮ್ಯಾಲೆ ವಾಪಸ್ ನಾವು ಗೋಡೆ ಕಟ್ಟಬೇಕಂದ್ರೆ ಈಗ ಎಷ್ಟು ಖರ್ಚು ಬತ್ ಗೊತ್ತೇನ್ರಿ ಈಗ ಇದು? ನೆಂಟಲ್ ಅಂದ್ರೆ ಅವಾಗಾದ್ರೂ ಹಾಕಬೇಕು, ಈಗಾದ್ರೂ ಹಾಕಬೇಕ್ರಿ, ಅದ್ರ ಖರ್ಚು ಹಿಡಿಯಾಕೆ ಬರಂಗಿಲ್ಲ. ನೆಂಟಲ್ ಮ್ಯಾಲೆ ಮೂರು ಫೂಟ್ ಗೋಡೆ ಇರ್ತೈತ್ರಲ್ಲ, ಅದ್ರ ಖರ್ಚು ನಾವು ಹಿಡಿಬೇಕಾಕತಿ ಈಗ. ಅದ ಮೂರು ಫೂಟ್ ಹೈಟ್ ಗೋಡೆ ಇತ್ತಂದ್ರೆ ನೆಂಟಲ್ ಮ್ಯಾಲೆ ಅದನ್ನ ಈಗ ನಾವು ಕೆಡಿ ಕಟ್ಟಬೇಕಂದ್ರೆ ಒಂದು ಲಕ್ಷದಿಂದ ದೀಡ್ ಲಕ್ಷ ರೂಪಾಯಿ ಇನ್ನ ಕಾರಣ ವೇಸ್ಟೇಜ್ ಖರ್ಚು ಆತ್ರಿ ಇಲ್ಲಿ ಈಗ. ಅವಾಗನ ಅವ್ರು ನೆಂಟಲ್ ಹಾಕಿರಂದ್ರೆ ಪತ್ರ ಸಟ್ಟ ತೆಗೆದ ಆರಾಮ್ ಸರಿ ಒಂದು ಸ್ವಲ್ಪ ಗೋಡೆ ಲೆವೆಲ್ ಕಟ್ಕೊಂಡು ಸ್ಲ್ಯಾಪ್ ಹಾಕೋಬೋದಾಗಿತ್ತು ರೀ. ಖರ್ಚು ಕಡಿಮೆ ಬರ್ತಿತ್ತು ಅವಾಗ. ನೆಂಟಲ್ ಹಾಕಿ ಈ ರೀತಿ ಮ್ಯಾಲೆ ಗೋಡೆ ಕಟ್ಬೇಕಂದ್ರೆ ಇದ್ರದ್ದೆಲ್ಲ ಖರ್ಚು ಎಟ್ಟು ಬತ್ತು ಗೊತ್ತೇನ್ರಿ ಈಗ? ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಬಂದೈತ್ರಿ ಈಗ.
ಸರ್, ಹೆಂಗೆ ಹೆಂಗೆ ತಂತಿ ಕಟ್ತೀರಿ? ಏನಾರ ಪಚ್ ಆಕತ್ತೀವಿಲ್ಲ ಅದ ನೋಡ್ಬೇಕಲ್ಲ. ಎಷ್ಟು ಆರು ಸಲ ಹಾಕಿರಿ ಬಾರಾಮಿ ಅದಕ್ಕೆ? ಹ್ಞೂ ಹ್ಞೂ ಸ್ಲಾಪ್ ಚಲೋ ಲೆವೆಲ್ ಆಗೈತ್ರಿ, ಮತ್ತೆ ಲೆವೆಲ್ ಮಾಡೈತಿ. ಈ ಮನೆ ಸ್ಲ್ಯಾಪಿಗೆ ಯಾವ್ಯಾವ ಕೆಬ್ಬಣ ಹಾಕ್ಯದ ಗೊತ್ತೇನ್ರಿ? ಏಟ್ ಎಮ್ ಎಮ್ ಮತ್ತು ಟೆನ್ ಎಮ್ ಎಮ್. ಮತ್ತು ಈ ಸ್ಲ್ಯಾಪ್ನಾಗ ನೆಂಟಲ್ಲ ಬೀಮ್ಗಳು ಬರ್ತಾವಲ್ಲ, ಅವಕ್ಕೆಲ್ಲನೂ ಬಾರ ಎಮ್ ಎಮ್ ಹಾಕಿದ್ವಿ. ಮುಂದೆ ಪ್ಯಾಸೇಜ್ನಾಗ ಆ ಕಾಲಮ್ದಿಂದ ಈ ಕಾಲಮ್ಗೆ ಪ್ಯಾಸೇಜ್ನಾಗ ಸಪೋರ್ಟ್ ಗ್ವಾಡ್ ಇರಂಗಿಲ್ಲ ತಳಗ್ರಿ, ಓಪನ್ ಓಪನ್ ಪ್ಯಾಸೇಜ್ನಾಗ ಬೀಮ್ಗಳು ಬರ್ತಾವಲ್ಲ ಮುಂದೆ, ಆ ಬೀಮಿಗೆ ಬಾರ ಎಮ್ ಎಮ್ ಮತ್ತು ಹದಿನಾರು ಎಮ್ ಎಮ್ ಎರಡು ಮಿಕ್ಸ್ ಮಾಡಿ ಹಾಕಿದ್ವಿ ರೀ. ಬಾರ ಎಮ್ ಎಮ್ದು ಎರಡು, ಸೋಳ ಎಮ್ ಎಮ್ದು ನಾಲ್ಕು. ಬೀಮ್ಗಳು ಹೆವಿ ಇದ್ದು ಅಂದ್ರೆ ಲೋಡ್ ಭಾಳ ಇತ್ತಂದ್ರೆ ಅವಕ್ಕೆ ಕೆಬ್ಬಣ ನಾವು ಹೆಚ್ಚಿಗೆ ಹಾಕೋಬೇಕಾಕತಿ. ಇಲ್ಲಿ ನಾವು ಹೆಚ್ಚಿಗೆ ಹಾಕಿದ್ವಿ ರೀ. ಈಗ ಸ್ಲ್ಯಾಬ್ ಕಾಂಕ್ರೀಟ್ ಹಾಕ್ಲಕ್ಕ ಉಸಕ ಮತ್ತು ಕಡಿ ಎಮ್ ಸ್ಯಾಂಡ್ ರೀ. ಎಮ್ ಸ್ಯಾಂಡ್ ಅಂದ್ರೆ ಸಾದಾ ಎಮ್ ಸ್ಯಾಂಡ್ ಅಲ್ಲ, ವಾಷೇಬಲ್ ಅಂತೇಳಿ ಬರ್ತೈತೆ ರೀ. ಇದು ತೊಳೆದಿರ್ತಾರೆ ಇದನ್ನು, ಡಬಲ್ ಫಿಲ್ಟ್ರ್ ವಾಷೇಬಲ್. ಆರಾಮ್ ಸರಿ ಸ್ಲ್ಯಾಪಿಗೆ ಕಾಂಕ್ರೀಟ್ ಕಲದಕ್ಕೂ ಯೂಸ್ ಮಾಡ್ಬೋದು ರೀ ಗೋಡೆ ಕಟ್ಟಾಕುನು. ಕೆಲವೊಬ್ರು ವಾಷೇಬಲ್ ಎಮ್ ಸ್ಯಾಂಡ್ ರೀ, ಕೆಲವೊಬ್ರು ಎಮ್ ಸ್ಯಾಂಡ್ಲೆ ಪಚ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಮೂರ ನಾಲ್ಕು ಮಜಲ್ ಇದ್ದು ಬಿಲ್ಡಿಂಗ್ಗಳನ್ನ ಇಂಜಿನಿಯರ್ಗಳು ಹಾಕ್ಸಾತಾರೆ ಈಗ ಕರಿ ಎಮ್ ಸ್ಯಾಂಡ್ ವಾಷೇಬಲ್ ಆರಾಮ್ ಸರಿ ಹಾಕಬೋದು. ಆದ್ರೆ ಡಬಲ್ ಫಿಲ್ಟ್ರ್ ಇರ್ಬೇಕು ರೀ ಅದು. ಎಮ್ ಸ್ಯಾಂಡ್ ಬೇರೆ, ವಾಷೇಬಲ್ ಎಮ್ ಸ್ಯಾಂಡ್ ಬೇರೆ. ವಾಷೇಬಲ್ ಅಂದ್ರೆ ತೊಳೆದಿದ್ದು ಇರ್ತೈತೆ ರೀ, ಅದ್ರಾಗ ಧೂಳು ಭಾಳ ಇರೋದಿಲ್ಲ ಅಂಥದ್ದು ಆರಾಮ್ ಸರಿ ಸ್ಲ್ಯಾಪಿಗೆ ಹಾಕಬೋದು ರೀ. ಲೈಟ್ ಫಿಟ್ಟಿಂಗ್ ಎಲ್ಲ ಮಾಡಿದ್ರಿ ಅಂದ್ರೆ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಎಲ್ಲ ಕೆಲಸ ಫೈನಲ್ ಆಗೈತೆ ರೀ. ಈಗ ಸದ್ಯ ಸ್ಲ್ಯಾಪ್ ಹಾಕಕ್ಕೆ ಚಾಲೂ ಮಾಡ್ತಾರೆ ನೋಡ್ರಿ. ಕಾಂಕ್ರೀಟ್ ಹಾಕೋರು ಬಂದಾರ, ಈಗ ಎಲ್ಲ ಜೋಡ್ಸಾತಾರೆ, ಅವ್ರು ಚಾಲೂ ಮಾಡ್ತಾರೆ ನೋಡ್ರಿ ಇನ್ನು. ಏ ಹೋಗಪ್ಪ ನೀನು. ಸ್ಲ್ಯಾಪ್ ಹಾಕೋದೆಲ್ಲ ಮುಗಿದ ನಂತರ ಈ ರೀತಿ ಕಸವರಿಗೆಲೆ ಗೆರೆ ಕೊರಿಬೇಕ್ರಿ. ಯಾಕೆ ಕೊರಿಬೇಕಂದ್ರೆ ಕೋಬ ಹಾಕ್ತಿರ್ಲ ರೀ, ಮಳೆ ನೀರು ಒಳಗೆ ಸ್ಲ್ಯಾಪ್ನಾಗ ಇಳಿಬಾರ್ದು ಅಂತೇಳಿ. ಅವಾಗ ಗಿಲಾವ ಇದಕ್ಕೆ ಹಿಡ್ಕೋತೈತ್ರಿ, ಕೀಳಂಗಿಲ್ಲ. ಮತ್ತು ಕೋಬ ಯಾವಾಗ ಹಾಕ್ಬೇಕಂದ್ರೆ ಸ್ಲ್ಯಾಪ್ ಹಾಕಿದ ದಿವಸ ಹಾಕಿರ ಚಲೋ ಆಕತಿ. ಏನೋ ಅನಿವಾರ್ಯ ನಿಮ್ಗೆ ಅವತ್ತು ಹಾಕಕ್ಕೆ ಆಗ್ಲಿಕ್ಕಂದ್ರೆ ಕೋಬ ಮರುದಿವ್ಸ ಹಾಕೋದು. ಈ ಟೈಪ್ ಸ್ಲ್ಯಾಪ್ ಹಾಕಿದ ದಿವ್ಸ ಗೆರಿ ಕೊರ್ದು ಬಿಡೋದ್ರಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಭಾಳ ದಿವಸ ಬಿಟ್ಟು ಕೋಬ ಹಾಕಕ್ಕೆ ಹೋದಿವಿ ಅಂದ್ರೆ ಸ್ಲ್ಯಾಪ್ ಎಲ್ಲ ಹಳೇದಾದಂಗೆ ಆಗಿ ಸ್ವಲ್ಪ ಮಾಲ್ ಅದಕ್ಕೊತ್ತು ಹೊಲಸಾಗಿರ್ತೈತಿ. ಗಿಲಾವ್ ಮಾಡ್ತಿರಲ್ಲ, ಆ ಗಿಲಾವ್ಕ ಈ ಸ್ಲ್ಯಾಪ್ಗೆ ಜಾಯಿಂಟ್ ಸರಿಯಾಗಿ ಆಗೋದಿಲ್ಲ, ಗ್ರಿಪ್ ಸಿಗಂಗಿಲ್ಲ ಗಿಲಾವ್ಕ, ಅದು ಗಿಲಾವ್ ಕಿತ್ತು ಹೋಕತ್ರಿ. ಆ ರೀತಿ ಮಾಡಬೇಡ್ರಿ. ಸ್ಲ್ಯಾಪ್ ಹಾಕಿದ ಮರುದಿವ್ಸನ ಕೋಬ ಹಾಕಿದ್ರೆ ಭಾಳ ಚಲೋ ಅಂತ ನನಗೆ ಅನಿಸ್ತೈತೆ ನೋಡ್ರಿ. ಸ್ಲ್ಯಾಬ್ ಮ್ಯಾಗೆ ನೀರೆಲ್ಲ ನಮ್ಮ ಎಲ್ಲಿ ಹೋಗಿ ನಿಂತಾವ ನೋಡ್ರಿ. ಇಂತಲ್ಲಿ ಹೋಗ್ಬೇಕತ್ತೆ ನಾವು ಸುಲುಪ್ ಇಟ್ಟಿರ್ಲೆ ಗೋಡಿ ಕಟ್ಟು ಮುಂದೆ ಅಲ್ಲೇ ಕರೆಕ್ಟ್ ನೀರು ಹೋಗಿ ನಿಂತಾವ್ರಿ. ಈಗ ಗೋಡಿ ಕಟ್ಟಾಗ ಸುಲುಪ್ ಇಟ್ಟು ಕಟ್ಬೇಕ್ರಿ, ನೀರು ಯಾವ ಸೈಡ್ ಹೋಗ್ಬೇಕಲ್ಲ ಆ ಸೈಡ್. ಇಲ್ಲಿ ನೋಡ್ರಿ, ಎಲ್ಲ ನೀರು ಈ ದಂಡಿಗೆ ಬಂದು ನಿಂತು ಬಿಟ್ಟಾವ್ರಿ. ಈ ರೀತಿ ನೀರು ಕ್ಲಿಯರ್ ಆಗಿ ಬರಬೇಕ್ರಿ. ಕೋಬ ಹಾಕೋಕ್ಕಿಂತ ಪೈಲೆ ನೀರು ಹೊಡೆದ್ರು ಕರೆಕ್ಟಾಗಿ ನೀರು ನಾವು ಎಲ್ಲಿ ಹೋಗ್ಬೇಕಂದಿರ್ತೀವಲ್ಲ ಅಲ್ಲಿ ನೀರು ಹೋಗಬೇಕ್ರಿ ಅವು. ಹಂಗೆ ಮಾಡ್ಬೇಕು ಗೋಡಿ ಕಟ್ಟೋ ಮುಂದೆ ರೀ. ನಾವು ಮರುದಿವ್ಸ ಎಲ್ಲ ಫುಲ್ ಕೋಬ ಹಾಕಿ ಈ ರೀತಿ ಮಡಿ ಕಟ್ಟಿಬಿಟ್ಟಿವ್ರಿ. ಅದ ದಿವಸ ಕೋಬ ಹಾಕು ವಿಡಿಯೋ ಒಂದು ದಿವ್ಸ ಬೇರೆ ಸಪ್ರೇಟ್ ತೋರಿಸ್ತಾನೆ. ಈಗ ತೋರಿಸ್ರೆ ವಿಡಿಯೋ ಬಾಲ್ಯ ಅಂತ ಆಕತಿ. ಕೋಬ ಹಾಕಿ ಹಿಂಗೆ ಮಡಿ ಕಟ್ಟಿ ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ದಿವ್ಸ ನೀರು ನಿಲ್ಲಿಸಿ ಆ ನಂತರ ಇದನ್ನೆಲ್ಲ ತೆಗೆದ್ರೆ ಅವಾಗ ಕುಂಬಿ ಕಟ್ಟಾಕ ಚಾಲೂ ಮಾಡೋದು ನೋಡ್ರಿ ನಾವು. ಈ ಮನೆ ತೋರಿಸೋ ವಿಡಿಯೋ ಇಲ್ಲಿಗೆ ಯಾಕೆ ನಿಲ್ಲಿಸಿನಿ ಅಂದ್ರೆ ರೀ, ಪಾರ್ಟ್ ಟು ವಿಡಿಯೋ ಮಾಡ್ತಾನೆ ರೀ ಇನ್ನೊಂದು. ಈಗ ತೋರಿಸ್ರೆ ಮನೆ ವಿಡಿಯೋ ಭಾಳ ದೊಡ್ಡದಾಕತಿ, ಅದ್ರ ಸಲುವಾಗಿ ನಿಮಗೂ ನೋಡಕ್ಕೆ ಬೇಜಾರು ಅನಿಸ್ತೈತಿ. ಈಗ ಎಷ್ಟು ಖರ್ಚಾಗೈತೆ ಅನ್ನೋದು ಹೇಳ್ತಾನೆ ನೋಡ್ರಿ. ಕಟ್ಟಡ ಗಿಲಾಯಿ ಆಗಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಐದು ಲಕ್ಷ ತನಕ ಖರ್ಚಾಗೈತೆ ರೀ. ಈಗ ಇದಕ್ಕೆ ಬಣ್ಣ ಹಚ್ಚಿ ಟೈಲ್ಸ ಕಿಟಕಿ ಬಾಗಿಲ ಎಲ್ಲ ಹಾಕಿ ರೆಡಿ ಮಾಡಬೇಕು ಅಂದ್ರೆ ಎಷ್ಟು ಆಗೈತೆ ಅನ್ನೋದು ಪಾರ್ಟ್ ಟು ವಿಡಿಯೋದಾಗ ಹೇಳ್ತೇನೆ ರೀ. ಈ ಮನೆ ಸೈಜ್ ಮೂವತ್ತೈದು ಫೂಟ ಹಿಂಗೆ ಇಪ್ಪತ್ತೊಂದು ಫೂಟ ಒಳಗಿನ ಅಳತೆ ಐತೆ. ಈ ಮನೆ ವಿಡಿಯೋ ನೋಡಿ ನಿಮಗೆ ಏನು ಅನಿಸ್ತ ಒಂದು ಮೆಸೇಜ್ ಹಾಕ್ರಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.